ಕುಂಟೆ ಇಷ್ಟನ್ನು ಒಂದು ಅನುಭವದಲ್ಲಿದ್ದಾರೆ. ಮತ್ತು ತಗ್ಗಳಿಲ್ಲಿ ಜಯರಾಮು ಅಂತಕ್ಕಂಥವ್ರು ಎರಡು ಎಕರೆ ಅನುಭವದಲ್ಲಿದ್ದಾರೆ. ಒಳಲ್ನಲ್ಲಿ ಮೂರು ಎಕರೆ ನಾಲ್ಕು ಕುಂಟೆ ಅನುಭವದಲ್ಲಿದ್ದಾರೆ. ಶಿವಳ್ಳಿನಲ್ಲಿ ಬಹುಶಃ ಒಂದು ಆರು ಎಕರೆ ಏಳು ಎಕರೆ ಚಿಲ್ಲರೆ ಅನುಭವದಲ್ಲಿದ್ದಾರೆ. ಬಂದೆ ಶಿವಳ್ಳಿ ಕುಚೇಲ ಕುಚೇಲ ಅಂತ. ಭೀಮ್ನಳ್ಳಿಲಿ ಆರು ಎಕರೆ ಅನುಭವದಲ್ಲಿದ್ದಾರೆ. ಮತ್ತು ಅದೇ ಭೀಮ್ನಳ್ಳಿಲಿ ಒಂದು ಎಕರೆ ಹತ್ತು ಕುಂಟೆ ಅನುಭವದಲ್ಲಿದ್ದಾರೆ. ಸಂಪಳ್ಳಿಲಿ ಹದಿನೈದು ಕುಂಟೆ, ಮತ್ತು ಒಳಲಿನಲ್ಲಿ ಹತ್ತು ಕುಂಟೆ, ಚಿಕ್ಕಮಂಡ್ಯದಲ್ಲಿ ಹದಿಮೂರು ಕುಂಟೆ. ಈ ಇರ್ತಕ್ಕಂಥ ಭೂಮಿ ಅಧಿಕೃತವಾಗಿ ಮೈಸೂರು ಸಕ್ಕರೆ ಕಂಪನಿ ಆಸ್ತಿಯಾಗಿರುತ್ತದೆ. ತಮ್ಮ ಮೂಲಕ ಇಲ್ಲಿರ್ತಕ್ಕಂಥ ಅನುಭವದಾರರಿಗೆ ಹೇಳ್ತಕ್ಕಂಥ ಮಾಹಿತಿ ಇಷ್ಟೇ. ಬಹುತೇಕ ನಿಮ್ಮಲ್ಲಿ ಯಾವುದೇ ರೀತಿಯಾದ ದಾಖಲೆಗಳಿದ್ದರೆ ಸಲ್ಲಿಸ್ಬೋದು, ಇಲ್ಲದೇ ಇದ್ದರೆ according to revenue act Mysuru ಸಕ್ಕರೆ ಕಾರ್ಖಾನೆಗೆ ಅದನ್ನು ಸುಪರ್ದಿಗೆ ತಗೋತೀವಿ. ನೀವು ನಮಗೆ ಜೀವನಾಧಾರ ಇಲ್ಲ ಇದೆ ಅಂತಂದರೆ ನಮಗೆ ನೀವು ಗೇಣಿದಾರರಾಗಿ ಮೈಸೂರು ಸಕ್ಕರೆ ಕಾರ್ಖಾನೆಗೆ ಏನು ನಿಗದಿ ಮಾಡ್ತದೆ ಆಡಳಿತ ಮಂಡಳಿ ಅದನ್ನು ಪಾವತಿ ಮಾಡಿ ತಾವು ಅನುಭವಕ್ಕೆ ಬರ್ತಕ್ಕಂಥದ್ದನ್ನು ನಾವು ಆಡಳಿತ ಮಂಡಳಿ ಸಭೆಯಲ್ಲಿ ನಾವು ಅನುಮೋದಿಸ್ತೀವಿ. ಸುದೀರ್ಘಕಾಲವಾಗಿ ಸುಮಾರು ಐದನೇ ತಿಂಗಳಲ್ಲಿ ಒಂದು ಮೀಟಿಂಗು, ಆರನೇ ತಿಂಗಳಲ್ಲಿ ಎರಡು ಮೀಟಿಂಗು, ಮತ್ತು ಐದನೇ ತಿಂಗಳಲ್ಲಿ ಇನ್ನೂ ಒಂದು ಮೀಟಿಂಗ್, ಮೂರು ಮೀಟಿಂಗನ್ನ ನಾವು ಪ್ರತಿಯೊಬ್ಬ ನಮ್ಮ ವಿ ಎಗಳ ಮೂಲಕ ಪರಿಶೀಲನೆ ಮಾಡಿ ಇಷ್ಟನ್ನು ನಾವು ಈಗ ನಾವಿದನ್ನು ಟ್ರೇಸ್ ಔಟ್ ಮಾಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ಕಾನೂನು ಕ್ರಮಕ್ಕೂ ಕೂಡ ಮುಂದಾಗ್ತೀವಿ ಅಂತಕ್ಕಂಥದ್ದನ್ನ ಈ ಅನುಭವದಾರರಿಗೆ ತಮ್ಮ ಮೂಲಕ ಹೇಳ್ತಾ, ಈಗಾಗಲೇ ಈ ಎಲ್ಲ ಅನುಭವದಾರರಿಗೂ ಕೂಡ ನಾವು ನಿಮ್ಮ ಹತ್ರ ಯಾವುದೇ ದಾಖಲೆಗಳಿಲ್ಲ ಅಂತ ಕಂಡು ಬರ್ತಾ ಇದೆ, ಹಾಗಾಗಿ ಇದು ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯದ್ದಾಗಿರೋದ್ರಿಂದ ನೀವು ನಮ್ಮ ಸುಪರ್ದಿ ಕೊಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಮೌಖಿಕವಾಗಿಯೂ ಕೂಡ ಹೇಳಿದ್ದೀವಿ. ನಾವು ಇವ್ರಿಗೆ ಯಾವುದೇ ರೀತಿಯಾದ ನೋಟಿಸು ಮತ್ತೊಂದು ಮಗದೊಂದು ಕೊಟ್ಟಿಲ್ಲ. ಕಾರಣ ಏನಂದರೆ ಆ ನೋಟಿಸ್ ಮೂಲಕ ಮತ್ತೆ ಕೋರ್ಟು ಮತ್ತೊಂದು ಮಗದೊಂದು ಬೇಡ ಅಂತ ನೇರವಾಗಿ ನಮ್ಮದೇ ಆಸ್ತಿ ಆಗಿರೋದ್ರಿಂದ ನಾವು ಅಳತೆ ಮಾಡಿ ಬೋರ್ಡ್ ಹಾಕ್ಸ್ಕೊಂಥದ್ದು ಅಥವಾ ಅವ್ರನ್ನ ಅಲ್ಲಿಂದ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಮುಂದಾಗ್ತೀವಿ ಅನ್ನುವಂಥದ್ದನ್ನು ಮೈಸೂರು ಸಕ್ಕರೆ ಕಾರ್ಖಾನೆಯ ಪರವಾಗಿ ತಮ್ಮೆಲ್ಲರಲ್ಲೂ ಜೊತೆಯಲ್ಲೂ ಕೂಡ ಹೇಳ್ತಾ, ಸುದೀರ್ಘ ಕಾಲ ಸುಮಾರು ಮೈಸೂರು ಸಕ್ಕರೆ ಕಾರ್ಖಾನೆ ಇತಿಹಾಸದಲ್ಲಿ ಇದೇ ಮೊದಲನೇ ಬಾರಿಗೆ ಕಾರ್ಖಾನೆ ಆಸ್ತಿಯನ್ನು ನಾವು ಏನು ಪಡೀಲಿಕ್ಕೆ ಹೊರಟಿದ್ದೀವಿ, ಇದು ಕೂಡ ಇತಿಹಾಸ. ಮೊನ್ನೆ ನಡೆದಂಥ ಅಧಿವೇಶನದಲ್ಲೂ ಕೂಡ ನಮ್ಮ ಸಕ್ಕರೆ ಸಚಿವರು, ನಮ್ಮ ಉಸ್ತುವಾರಿ ಸಚಿವರು ಈ ಬಗ್ಗೆ ಅಧಿವೇಶನದಲ್ಲೂ ಚರ್ಚೆ ಮಾಡಿ ನಮ್ಮ ವ್ಯಾಪ್ತಿಲಿರ್ತಕ್ಕಂಥ ಭೂಮಿಯನ್ನು ನಾವು ವಾಪಸ್ ತಗೊಳ್ಳೋದ್ರಲ್ಲಿ ಯಾವುದೇ ರೀತಿಯಾದ ಗೊಂದಲ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದೀವಿ. ಸೆಷನ್ಗೂ ಕೂಡ ಈ ಪೂರ್ಣ ಮಾಹಿತಿಯನ್ನು ನಾವು ಸೆಷನ್ಗೂ ಕೂಡ ಕೊಟ್ಟಿರೋದ್ರಿಂದ ಇದು ಅಧಿಕೃತವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯ ಅವ್ರ ಹತ್ರ ಯಾವುದೇ ದಾಖಲೆ ಇಲ್ಲ ಇರ್ತಕ್ಕಂಥ ಭೂಮಿ ಅಂತಕ್ಕಂಥದ್ದನ್ನು ತಮ್ಮ ಮೂಲಕ ಹೇಳ್ತೀನಿ. ನಮ್ಮ ಆತ್ಮೀಯ ಕೆಲವು ಎಲ್ಲ ಮಾಧ್ಯಮ
ಮುಗಿಸ್ಕೊಡೋಣ, ಈ ಪಾಯಿಂಟ್ ಮುಗಿಸ್ಬಿಡೋಣ.
ಬೇಡ, ಬಿಟ್ಕೊಡ್ತಾರೆ ವಾಪಸ್ ಈಗ.
ಈಗ ಈಗ ಬಿಟ್ಕೊಡ, ಈಗ ಆಲ್ರೆಡಿ ನಿಮ್ಮ ಹೆಸರು ಆಗ್ಬಿಟ್ಟಿದೆಯಲ್ಲ ಪೂರ್ತಿ ಮೈಸೂರು ಫ್ಯಾಕ್ಟ್ರಿ ಹೆಸರಿಗೆ ಈಗ ಆಗ್ಬಿಟ್ಟೈತೆ ನಿಮ್ಮ ಹೆಸರಿಗೆ.
ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ.
ಈಗ ಇಷ್ಟು ವರ್ಷ ಇರಪ್ಪ, ಎರಡು ನಿಮಿಷ. ಈಗ ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿರೋದು ಗೇಣಿ.
ಪ್ರಾರಂಭ ಅಂದ್ರೆ ಈ ಮೇಲ್ ಕೊಡೋದು ಈ ಇದುವರೆಗೂ ಮಾಡಿಷ್ಟು ಕೊಡ್ಬೇಕಾ
ನಮ್ಮ ಆಲೋಚನೆ ಇರ್ತಕ್ಕಂಥದ್ದು ಸಾಕಷ್ಟು ಪರಿಶೀಲನೆ ನಂತರ ಇದನ್ನು ನಾವು ಟ್ರೇಸ್ ಔಟ್ ಮಾಡಿದ್ವಿ.
ಸರಿ, ಟ್ರೇಸ್ ಔಟ್ ಮಾಡಿದ್ದೀರಿ.
ಮಾಡಿ
ಇದುವರೆಗೆ ಇದುವರೆಗೆ ಏನು ಅನುಭವ ಇದ್ರು ಅಲ್ಲಿಂದ ಅನುಭವದ ಏನಿದ್ರು ಅಲ್ಲಿಂದ ಇಲ್ಲಿವರೆಗೆ ಕೊಡ್ಬೇಕಾ, ಅಥವಾ ಇನ್ ಮುಂದಕ್ಕೆ ಆಡಳಿತ ಮಂಡಳಿ ತೀರ್ಮಾನದಂತೆ ಏನ್ ಶುಲ್ಕ ವಿಧಿಸ್ತೀರಾ ಆ ಗೇಣಿ ಕೊಡ್ಬೇಕಾ?
ಅದು ತಗೋತೀರಾ ಇಲ್ವಾ ಅಂತ. ಇಲ್ಲ, ಹೊಸ್ದಾಗಿ ಏನು ಮಾಡಿ, ಹೊಸ್ದಾಗಿ ಏನು ಮಾಡಿ, ಹೊಸ್ದಾಗಿ ಹೊಸ್ದಾಗಿ
ಎಂದೂ ಕೂಡ ಈಗ ನಾವು ಅನಧಿಕೃತವಾಗಿ ಅನ್ನುವಂಥದ್ದು ನನ್ನ ಪ್ರಕಾರ ಈಗಲೇ ಅವ್ರಿಗೆ ಗೊತ್ತಾಗಿರೋದು. ಅವರು ಉತ್ಕೊ ಹೋಯ್ತಾಯಿದ್ರು, ಅವ್ರ ತಂದೆ ಉಳ್ತಾಯಿದ್ರು, ಅವ್ರ ಮಕ್ಳು ಉಳ್ತಾಯಿದ್ರು. ಇದು ನಿಮ್ದಲ್ಲ, ಇದು ಮೈಸೂರು ಸಕ್ಕರೆ ಕಾರ್ಖಾನೆದು ಅಂತ ಈಗಲೇ ಗೊತ್ತಾಗಿರೋದು. ಹಂಗಾಗಿ
ಇಷ್ಟು ಡಿಲೇ ಯಾಕಾಯ್ತು? ಈಗ ಇಷ್ಟು ದಿನ ಬೇಕಾ?
ಈ ಜವಾಬ್ದಾರಿ ಯಾರು ನನಗೆ ಹೇಳ್ತಾ ಇದ್ದೀರಾ ಅಥವಾ ಕಾಯ್ ಕಂಪ್ನಿಗೆ ಹೇಳ್ತಾ ಇದ್ದೀರಾ?
ಇವ್ರು ಹೇಳ್ತಾ ಇರೋದು ಇಷ್ಟು ಡಿಲೇ, ಇಷ್ಟು ದಿವಸ ಕಂಡುಹಿಡಿತೀವಿ.
ಯಾರೂ ಕೂಡ ಯಾರೂ ಕೂಡ ಈ ಬಗ್ಗೆ ದಯಮಾಡಿ ಮಾಧ್ಯಮ ಸ್ನೇಹಿತರು ದಯಮಾಡಿ ಯಾರೂ ಕೂಡ ಈ ಬಗ್ಗೆ ಆಲೋಚನೆ ಮಾಡಿರಲಿಲ್ಲ.
ತಗೊಂಡಿಲ್ಲ, ಜವಾಬ್ದಾರಿ ಇಲ್ಲ.
This is the first time in the Mysuru history.
ಅಲ್ಲ, ವಾಣಿಜ್ಯ ಅಂದ್ರೆ ಏನಕ್ಕೆ ಬಳಸ್ತೀರ?
Commercial
ಅಂದ್ರೆ ಏನ್ ಏನಿದು
ಅದು ಕಾಳಿಕಾಂಬ ಎದುರುಗಡೆ ಇರ್ತಕ್ಕಂಥದ್ದು ವಾಣಿಜ್ಯಕ್ಕೆ ಉಪಯೋಗ ಇರ್ತಕ್ಕಂಥದ್ದು.
ಈಗ ನೀವು ಇಷ್ಟು ನೀವು ಗೇಣಿ ಇದು ಮಾಡಿದಾಗ ವಾಣಿಜ್ಯಕ್ಕೆ ಬೇರೆ,
ಹೌದೌದು, ಕಮರ್ಷಿಯಲೇ ಬೇರೆ, ರೆವಿನ್ಯೂನೇ ಬೇರೆ.
ಈಗ ಎಲ್ರಿಗೂ ನೋಟಿಸ್ ಕೊಟ್ಟಿದ್ದೀರಿ ರೈತರಿಗೆ.
ನೋ ನೋಟಿಸ್.
ಅಲ್ಲ ಸರಿ, ಓಕೆ, ಈಗ ಹೇಳಿದ್ರಿ. ಈಗ ಅವರೆಲ್ಲ ಯಾವ ತರ ರೆಸ್ಪಾನ್ಸ್ ಇದೆ?
ಅವ್ರ ರೆಸ್ಪಾನ್ಸ್ ಏನಿದೆ ಅಂದರೆ, ಇಲ್ಲ ನಮಗೆ ನಮ್ಮ ತಂದೆ ಕಡೆಯಿಂದ ಉಳ್ತಾ ಇದ್ದು ನಾವು ಉಳ್ತಾ ಇದ್ದೀವಿ ಅನ್ನಂಗೆ ಐತೆ. ಸೇಮ್ ಪುಟ್ಟಯ್ಯನವ್ರ ಮಗನೂ ಕೂಡ ಅದನ್ನೇ ಹೇಳದ್ದು, ನಮ್ಮ ಗೌಡ್ರು ಇದನ್ನು ಮಾಡ್ಕೊಂಡಿದ್ರು, ನಾವು ಅದ್ರಲ್ಲಿ ಅನುಭವದಲ್ಲಿದ್ದೀವಿ ಅಂತ.
ಕೂಲಿ ಮಾಡ್ತಿರೋದು
ಯಾವುದೇ ಇರಲಿ ಸರ್, ಕಂಪ್ನಿ ಆಸ್ತಿ ರಾಜಿ ಇಲ್ಲ ಇಲ್ಲ ಅವ್ರು ರೆವಿನ್ಯೂ ಕಟ್ಟಬೇಕು, ಇಲ್ವಾ ತೆರವುಗೊಳಿಸ್ಬೇಕು.
ಸರ್, ರೆಡಿ ನೀವು
ಹಾಂ, ಹಂಡ್ರೆಡ್ ಪರ್ಸೆಂಟ್ ಇವತ್ತು ನಡೀತಾ ಇರ್ತಕ್ಕಂಥ ಕಂದಾಯದ ಪ್ರಕಾರ ಏನು ಪ್ರತಿ ತಿಂಗಳಿಗೆ ವಾಣಿಜ್ಯ ಭೂಮಿ ಕಟ್ಬೋದೋ ಅದನ್ನು ಅವ್ರು ಮಂತ್ಲಿ ಕಟ್ಕೋಯ್ತೀವಿ ಅಂತಂದರೆ ನಮ್ಮದೇನು ಅಡ್ಡಿ ಇಲ್ಲ.
ಇಲ್ಲ, ನೀವು ರೈತರಾದ್ರೆ ನೀವು ರೈತರಿಗೆ ಗೇಣಿ ಕೊಡೋದ್ರೆ ವಾರ್ಷಿಕ ಮಾಡ್ಬೇಕು ನೀವು.
ವಾಣಿಜ್ಯ ಆದ್ರೆ
ಹೌದೌದು, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ವಾಣಿಜ್ಯ ಆದರೆ ಮಾಸಿಕ,
ಬಾಡಿಗೆ, ಮಾಸಿಕ ಬಾಡಿಗೆ, ಅದಾದ್ರೆ ಗೇಣಿ,
ಮಾಸಿಗೆ ಬಾಡಿಗೆ, ಅದಾದರೆ ಗೇಣಿ,
ವಾರ್ಷಿಕ.
ವಾರ್ಷಿಕ ಗೇಣಿ.
ವಾರ್ಷಿಕ ಗೇಣಿ.
ಸರ್, ಈಗ ಅಂದರೆ ಜಿ ಎಮ್ ಅನುಭವ ಪತ್ರ ಕೊಟ್ಟವ್ರೆ ಅಂತ ಅವ್ರು ಆ ಜಿ ಎಮ್ ಇದ್ದಾರೋ ಇಲ್ಲ ಸತ್ತಾರೋ?
ಹ್ಞೂ ಜಿ ಎಮ್ಮು ಇಲ್ಲ ಇಲ್ಲ ಇಲ್ಲ, ಆ ಜಿ ಎಮ್ ಅನುಭವ ಕೊಟ್ಟಿರ್ತಕ್ಕಂಥವ್ರು ಕಂಪ್ನಿಲೂ ಇಲ್ಲ.
ಕಾನೂನು ಕ್ರಮ ತಗೋ
ಅದ್ರ ಬಗ್ಗೆ ಅವ್ರು ಹೇಳೋರಷ್ಟೇ, ಅದನ್ನು ಕೂಡ ಅಧಿಕೃತವಾಗಿ ಸಲ್ಲಿಸಿಲ್ಲ ಕಂಪ್ನಿಗೆ.
ಅಲ್ಲ, ಯಾರೋ.
ಇಲ್ಲ ಇಲ್ಲ ಇಲ್ಲ, no transaction, no no transaction, no transaction,
okay, ಈಗ ಯಾರೋ ತಗೊಂಡು ಈಗ
no transaction, no transaction, no transaction.
Sir, ಇವಾಗ ನಾವು ಜಮೀನ ಬಿಡುವುದೇ ಇಲ್ಲ. ನಾವು ನಾವು ಸ ಅವಾಗಿಂದ ಉತ್ಕ ಬಂದಿದ್ದೀವಿ, ನಾವು ಉಳೋರಿಗೆ ಭೂಮಿ ಅಂತಾರೆ.
ಈಗ ನಿಮ್ಮ ಪ್ರಶ್ನೆ ಏನಂದರೆ, ನಾನು ಉಳ್ತಾ ಇದ್ದೆ, ನಾನು ಇವ್ರು ಮಾರ್ಬಿಟ್ಟಿದ್ದೀನೇನೋ ಅಂತ. ಮೈಸೂರು ಸಕ್ಕರೆ ಕಾರ್ಖಾನೆಯಲ್ಲಿ ಗೊತ್ತಾದಲ್ಲ ಆರ್ ಟಿ ಸಿ ಹೆಂಗೆ ಮಾರಕ್ಕೆ ಸಾಧ್ಯ?
ಸರಿ ಸರ್, ನಾವು ಇಪ್ಪತ್ತು ವರ್ಷದ ಅನುಭವ ಇದ್ವಿ.
ನೀವು ಇಪ್ಪತ್ತು ವರ್ಷದಿಂದಲಾರಿ ಎಪ್ಪತ್ತು ವರ್ಷದಿಂದಲಾರಾಗಿ ನೀವು ಅನಧಿಕೃತವಾಗಿ ಅನುಭವದಲ್ಲಿರೋದು.
ಅದನ್ನ ಹಸ್ತಾಂತರ ಮಾಡೋದು, ಪರಭಾರೆ ಮಾಡೋಕ್ಕಾಗಲ್ಲ.
ಈಗ ಗೇಣಿಗೆ ರೈತರು ಸಕಾರಾತ್ಮಕ
ಸಕಾರಾತ್ಮಕ ಸ್ಪಂದಿಸಿದ್ರೆ ಸಂತೋಷ, ಕಾನೂನು ಕ್ರಮ.
ಕಾಳಿಕಾಂಬ ದೇವಸ್ಥಾನ ಐತೆ, ಕಾಳಿಕಾಂಬ ದೇವಸ್ಥಾನ ಎದುರುಗಡೆ ಇರುವಂತದ್ದು ಅದು ವಿವಾದದ್ದು, ವಿವಾದಿತ ಜಮೀನು, ಭೂಮಿ.
ನೋ ಕಾಳಿಕಮ್ಮ ನೋಟಿಸ್.
ಒಂದು ಇವರು ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದವರು ನಮ್ದು ಅಂತಾರೆ, ನೀವು ನಮ್ದು ಅಂತೀರಿ. ಅದು ಹೆಂಗೆ ಆದ್ರೆ ಅದು
ನಿಮಗೆ ಸೀನಣ್ಣ ಅದು ಹೇಳ್ತೀನಿ ಕೇಳಿ. ಪ್ರಾರಂಭದಲ್ಲಿ ಅದು ಪ್ಲೇನ್ ಲ್ಯಾಂಡ್ ಆಗಿತ್ತು. ಈ ರೈಲ್ವೇಸ್ ಬಂದ್ರಲ್ಲ, ರೈಲ್ವೇಸ್ ಅವ್ರು ಅಕ್ವೈರ್ ಮಾಡ್ಕೊಂಡ್ರು ಮೈಸೂರು ಶುಗರ್ ಕಂಪ್ನಿಯಿಂದ ಲೀಗಲಾಗಿ. ಆ ಬ್ರಿಡ್ಜ್ ಬಂತು. ಬ್ರಿಡ್ಜ್ ಬಂದಾಗ ಏನಾಯಿತು, ಅಕ್ವೈಸೇಷನ್ ಆಯ್ತಲ್ಲ, ಅದು ಆ ಕಡೆ ಉಳ್ಕತ್ತು, ಇದು ಈ ಕಡೆ ಉಳ್ಕತ್ತು. ಅದಕ್ಕೆ ಮುಂಚೆ ಪ್ಲೇನ್ ಲ್ಯಾಂಡ್ ಇತ್ತು, ಕಾಳಿಕಾಂಬ ಎದುರುಗಡೆ ಇತ್ತಲ್ಲ ಲ್ಯಾಂಡು, ಬ್ರಿಡ್ಜಿಗೆ ಮುಂಚೆ ಪ್ಲೇನ್ ಇತ್ತು. ಬ್ರಿಡ್ಜ್ ಬಂದಮೇಲೆ ಅದು ಇಪ್ಪತ್ತು ಕುಂಟೆ ನಮಗೆ ಸೇರ್ತು. ಹಂಗಾಗಿ ಆದ್ರೆ ಲಕ್ಷ್ಮೀ ಜನಾರ್ದನದಲ್ಲ, ಅಧಿಕೃತವಾಗಿ ಇಪ್ಪತ್ತು ಕುಂಟೆ ಮೈಸೂರು ಸಕ್ಕರೆ ಕಾರ್ಖಾನೆ ಹೆಸರಿನಲ್ಲೇ ಓಡ್ತಾ ಇರುವಂಥದ್ದು.
ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದ್ದು ಮೊದಲು
ಒತ್ತುವ ಒತ್ತುವರಿ ಒತ್ತುವರಿ ಕಾಮನ್. ಈಗ
ಅಲ್ಲ, ಶುಗರ್ ಫ್ಯಾಕ್ಟ್ರಿ ಕಟ್ಟೋಕ್ಕಿಂತ ಮೊದಲನೇ ಇತ್ತಲ್ಲ ಸರ್ ಅದು.
ಅಲ್ಲ, ನಿಮ್ದು ಕ್ವಾರ್ಟರ್ಸ್ ಅಂತ ಇದೆ ಸರ್.
ಯಾವುದು?
ಯಾವುದು ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವಸ್ಥಾನದ್ದು ಶುಗರ್ ಫ್ಯಾಕ್ಟ್ರಿ ಕಟ್ಟೋಕ್ಕಿಂತ ಮೊದಲೇ ಲಕ್ಷ್ಮೀ ಜನಾರ್ದನ
ಹಾಂ, ನಮ್ಮದು nineteen thirty one nineteen thirty ಒನ್ನಲ್ಲಿ ನಮ್ಮ ಲ್ಯಾಂಡು ಅಕ್ವೈರ್ ಆಗಿ ಅದೆಲ್ಲ ನಮ್ಮ ಸೂಪರ್ ಇದು. ಅದಕ್ಕೆ ಮುಂಚೆ ಅವ್ರದ್ದಿತ್ತು ಅಂತಂದರೆ ಅದು ಅವ್ರೊಂದದ್ದು, ಅವ್ರ ಭೂಮಿಗೆ ನಮ್ದಲ್ಲ ಹಕ್ಕು, ನಮ್ಮ ಭೂಮಿಗೆ ಮಾತ್ರ ಹಕ್ಕು.
ಈ ಇಪ್ಪತ್ತೇಳು ಎಕರೆ ಫೈನಲ್ ಇನ್ನೂ ಬರುವಂತದ್ದು
ಇಪ್ಪತ್ತೇಳು ಎಕರೆ ಮೂವತ್ತೊಂಬತ್ತು ಗುಂಟೆ ಅಧಿಕೃತವಾಗಿ ಅಂತಿಮ.
ಫೈನಲ್
ಅಲ್ಲ, ಇನ್ನೂ ಏನೋ ಇದೆಯಾ?
ಅಲ್ಲ,
ಇಲ್ಲ ಇಲ್ಲ, ಇನ್ನು ಇನ್ನಿದ್ರೂ ಕೂಡ ಈ ಎಕರೆಗಟ್ಟಲೆ ಇಲ್ಲ, ಮೂರು ಕುಂಟೆ, ಐದು ಕುಂಟೆ, ನಾಲ್ಕು ಕುಂಟೆ ಈ ಥರ ಅದೇ. ಅದನ್ನು ಕೂಡ ಟ್ರೇಸ್ ಅಲ್ಲೇಗಿರೋದು.
ಒಂದು
ಅದು ಗ್ರಾಮ ಪಂಚಾಯತಿಗೆ ಮೈಸೂರು ಸಕ್ಕರೆ ಕಂಪ್ನಿಯವರು ಅದನ್ನು ಪರಭಾರೆ ಮಾಡ್ಕೊಂಡವ್ರೆ, ಕೊಟ್ಟವ್ರೆ ಏಳ್ನೂರೈವತ್ತು ರೂಪಾಯಿ ಕಿಮ್ಮತ್ತು ಕಟ್ಟಿಸ್ಕೊಂಡು ಅಧಿಕೃತವಾಗಿ. ಮತ್ತು ಆ ಭೂಮಿ ಆ್ಯಕ್ಚುಲಾಗಿ ಅಲ್ಲೇಗಿರೋದು ಒಬ್ಬ ರೈತರ ಸಮೂಹದ ಹತ್ರ ನಾವು ಅಕ್ವೈರ್ ಮಾಡ್ಕೊಂಡಿದ್ದೋ ತೂಕದ ಮನೆ ಮತ್ತು ಕ್ವಾರ್ಟರ್ಸ್ಗೆ ಅಂತ. ನಮ್ಗೆ ಯಾವಾಗ ಉಪಯೋಗ ಇಲ್ಲ ಅನ್ನಿಸ್ತು, ಪಂಚಾಯತಿಯವರು ಅರ್ಜಿ ಕೊಟ್ಟು ಅವ್ರಿಗೆ ಅಧಿಕೃತವಾಗಿ ಅವ್ರ ಕಿಮ್ಮತ್ತು ಕೊಟ್ಬಿಟ್ಟು ಅವ್ರ ಹಕ್ಕು ಕೊಟ್ಟು, ಅವ್ರ ಹಕ್ಕು ವರ್ಗಾವಣೆ ಆಗ್ಬೇಕಷ್ಟೆ. ಇದರಲ್ಲಿ ಯಾವುದೂ ಇಲ್ಲ.
ಫೈನಲ್ ಈಗ ಇದು ಯಾವಾಗಿಂದ ಚಾಲಿ ಅನುದಾನ ಇದು?
ಇವತ್ತೇ ಇವತ್ತು ನಿಮ್ಮ
ಅಲ್ಲಲ್ಲ, ನಿಮಿಷ.
ಅವ್ರಿಗೆ ಬಿಟ್ಕೊಡೋದಕ್ಕೆ ಏನೋ ಕಾಲಾವಕಾಶ ಏನೋ ಕೊಡ್
ಈಗ ಯಾವ
ನೋ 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 ಚಾನ್ಸ್,
ಅಲ್ಲ, ಈಗ ಈಗ ನೀವು ಗೇಣಿ ಅಂತ ಫಿಕ್ಸ್ ಮಾಡಿದ್ರೆ ಈಗ ಇಮಿಡಿಯೇಟ್ಲಿ ಎಫೆಕ್ಟ್ ಅದು
ಏನು ಹಾಕಂಗಿಲ್ಲ. ನಮ್ಮದೇ ಅಲ್ಲ ಸರ್, ನಮ್ಮ ಭೂಮಿಗೆ ಏನಂತ ಹೋಗ್ತೀವಿ ಸರ್, ಪ್ರಕಟಣೆಗೆ ಏನಂತ ಹೋಗೋದು ಸರ್?
ಸರ್, ಇದು ಯಾವ ಇಯರ್ ಇಂದ ಒತ್ತುವರಿ ಆಗಿದೆ ಅಂತ?
ನೈನ್ಟೀನ್ ತರ್ಟಿ ಫೈವ್ ತರ್ಟಿ ನೈನಲ್ಲಿ ಏನು ಎಕ್ಸಿಕ್ಯೂಷನ್ ಆಯಿತು, ಅಲ್ಲಿಂದ ಅನಕೆರೆ ಲ್ಯಾಂಡ್ ಮಾತ್ರ ನೈನ್ಟೀನ್ ಸೆವೆಂಟಿ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಅದು ಅವರ ಅನುಭವಕ್ಕೆ ಹೋಗಿದೆ. Fifty years.
sir ಉಳು ಸರ್ ಉಳುವೋಲೆ ಭೂಮಿಯ ಒಡೆಯ ಬಂದು ಎಪ್ಪತ್ತೆಂಟರಲ್ಲಿ ಬರ್ತು, ಅದು ಏನಾದ್ರು ಅಪ್ಲೈ ಆಗುತ್ತೆ?
ಸರ್ಕಾರಿ ಭೂಮಿಗೆ ಹೆಂಗೆ ಬರುತ್ತೆ ಸರ್?
ಪ್ರತಿಯೊಬ್ಬರ ಗಮನಕ್ಕೂ ಬಂದಿದೆ
ನಿಮ್ಮದು ಸರ್ ಇದು ಆಸ್ತಿ.
ಅಲ್ಲ, ಅವ್ರು ಮಾಡ್ಕೊಂಡಿದಾರಲ್ಲ ಸರ್. ಈಗ ಸರ್ಕಾರಿ ಜಮೀನುಗಳು ಎಷ್ಟೆಷ್ಟೋ ಮಾಡ್ಕೊಂಡಿದ್ದಾರೆ.
ನನ್ನ ನನ್ನ ಸರ್ಕಾರಿ ಇದು ಮೈಸೂರು ಸಕ್ಕರೆ ಕಂಪನಿ ಶೇರ್ ಹೋಲ್ಡರ್ಸ್ ಇನ್ಸ್ಟಿಟ್ಯೂಷನ್ನು. ಇದರಲ್ಲಿ ಲಂಡನ್ನಲ್ಲೂ ಅವರೇ ಶೇರ್ದಾರರು, ಬಿಫೋರ್ ಇಂಡಿಪೆಂಡೆನ್ಸ್ ಆಗಿರೋದ್ರಿಂದ ಪಾಕಿಸ್ತಾನದಲ್ಲೂ ಅವರೇ ಶೇರ್ ಹೋಲ್ಡರ್ಸು.
ಈಗ ಇಲ್ಲಿ ಅನಧಿಕೃತ ವ್ಯಕ್ತಿಗಳ ಜೊತೆ ಕಂಪನಿ ಒನ್ ಟು ಒನ್ ಮಾತಾಡಾಗಿದ್ಯಾ?
ಇವ್ರ ಜೊತೆಲೆಲ್ಲ ಆಲ್ರೆಡಿ ಮಾತಾಡಿದ್ದೀವಿ.
ಮಾತಾಡಿದ್ದೀರಾ?
ನಮ್ಮ ಹತ್ರ ಯಾವುದೂ ಇಲ್ಲ, ನಮ್ಮ ತಂದೆ ಉಳ್ತಾ ಇದ್ರು ನಾವು ಉಳ್ತಾ ಇದ್ದೀವಿ ಅಂತಾರೆ. ಅಲ್ಲ ಸರ್, ಈಗ ಸರ್ ರೆವಿನ್ಯೂ ಈಗ ಒಂದು ಒಂದು
ಹೇಳಿ, ಯಾವಾಗ ಯಾವಾಗಿಂದ ನೀವು ಚಾಲನೆ ಕೊಡ್ತೀರಿ?
ಈಗ ನಿಮ್ಮ ಎದುರುಗಡೆ ಘೋಷಣೆ ಮಾಡಿದ್ದೀವಿ, ಇಷ್ಟು ಭೂಮಿ ನಮ್ಮದು ಅಂತ. ನಿಮ್ಮ ಮೂಲಕ ದಯಮಾಡಿ ಅದು ಪ್ರಚಾರ ಆಗ್ತದೆ ಆಸ್ it is. ಆ ನಂತರ ಹಾಂ ಇಲ್ಲ ಬರ ಇಲ್ಲ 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 ಯಾವ ಕೋ ಹೇಳ್ತೀನಿ ಹೇಳ್ತೀನಿ ಯಾವುದೇ ಒಂದು ಯಾವುದೇ ರೀತಿಯಾದ ಕೋರ್ಟು ವಗೇರೆ ಸಂಬಂಧಪಟ್ಟಂಥ ಪ್ರಕರಣಕ್ಕೆ ಅವ್ರ ಹತ್ರ ದಾಖಲೆನೇ ಇಲ್ಲ.
ಇದಕ್ಕೆ ಹಿಡ್ಕೊಂಡು ಕೋರ್ಟ್ಗೆ ಹೋಗ್ತಾರೆ ಅವರು. ಹ್ಞೂ, ಮತ್ತೆ ಸಾಧ್ಯ ಐತೆ ಇದೆಯಲ್ಲ.
ಅಲ್ಲ, ಅಲ್ಲ,
R D C R D C ಇಲ್ಲ, ಏನಿಲ್ಲ, ತಗೊಂಡಿಲ್ಲ.
ಸರ್,
ಹೋಗಿ
ಹ್ಞೂ ನಮಗೆ ಯಾವುದೇ ರೀತಿಯಾದ ಕಾನೂನು ಪ್ರಕಾರವಾದ ನಮಗೆ ಆ ಒಂದು ಡೈಮೆನ್ಷನ್ ಸಂಬಂಧಪಟ್ಟಂಗೆ ಅವ್ರು ಯಾವ ರೀತಿ ಡಿಸಿಷನ್ ತಗೋತಾರೋ ಸ್ಲಮ್ ಬೋರ್ಡವರು ಅವ್ರ ಜೊತೆಗೆ ಮಾತಾಡ್ತೀವಿ. ಇಲ್ಲ ಅಂದರೆ ಅವ್ರಿಗೂ ಕೂಡ ಬಾಡಿಗೆ ಫಿಕ್ಸ್ ಮಾಡೋದೆ.
ಸರ್ ಒಂದ್ ನಿಮಿಷ
ಸರ್, ನೀವು ವಾಸ ಇದ್ದೀರಲ್ಲ ಸರ್? ಹಾಂ,
ಗಂಗಾಧರ್ ಅವರೇ, ಒಂದ್ ನಿಮಿಷ. ಇವ್ರಿಗೆ ತೆರವುಗೊಳಿಸೋದಿಕ್ಕೆ ಒಂದು ಕಾಲಾವಕಾಶ ಕೊಡ್ಬೇಕಾಗತ್ತೆ.
ಯಾರಿಗೆ?
ಆ ಇವ್ ಜಮೀನು ಈಗ ಯಾರು
ಒತ್ತುವರಿದಾರರಿಗೆ.
ಅನುಭವದಾರರು ಅನುಭವದಾರರು
ಅವ್ರಿಗೆ ಒಂದು ಕಾಲಾವಕಾಶ ಕೊಡಬೇಕು. ಮತ್ತೆ ಕಾನೂನು ಪ್ರಕಾರ ನೋಟಿಸ್ ಸರ್ವ್ ಮಾಡಲೇಬೇಕಾಗುತ್ತೆ. ನೋಟಿಸ್ ಸರ್ವ್ ಮಾಡ್ದೇನೆ ನೀವು ಏಕಾಏಕಿ ತೆರವು ಬಂದ್ರೆ ಅವರು ಇದು ಮಾಡ್ತಾರೆ.
ನಿಮಗೆ ಒಂದು ವಿಚಾರ ಹೇಳ್ಬಿಡ್ತೀನಿ, ದಯಮಾಡಿ ನೀವೆಲ್ಲರೂ ಕೂಡ ಇರಿ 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 ಇದು ಇದು ಈ ಕಾನೂನು ಪ್ರಶ್ನೆ ಇದು. ಒಂದು ನಿಮಿಷ ಸೀನಪ್ಪ, ಇದು ಕಾನೂನು ಪ್ರಶ್ನೆ. ಮಂಜು ಮಂಜು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಇದು ಒಂದು ನಿಮಿಷ, ಇದು ಇದು ಕಾನೂನಿನ ಪ್ರಶ್ನೆ. ನಿಮ್ಮ ಎದುರುಗಡೆ ಬರಬೇಕಾದ್ರೆ ನಾನು ಸಂಪೂರ್ಣವಾಗಿ ಕಾನೂನನ್ನು ಅಧ್ಯಯನ ಮಾಡ್ಕೊಂಡೇ ಬಂದಿರೋದು. ಈ ಭೂಮಿಯೇ ನಮ್ಮದಾಗಿರೋದ್ರಿಂದ ಅವರು ಸಮಯ ಕೊಡೋದು, ನೋಟಿಸ್ ಕೊಡೋದು ಅವಾಸ್ತವ. ಅವರು ನೇರವಾಗಿ ನೀವು ಇದಕ್ಕೆ ಸಂಬಂಧಪಟ್ಟಂಗೆ ಗೇಣಿದಾರರಾಗಿ ಇಲ್ಲ ತೆರವುಗೊಳಿಸಿ ಅಂತ ಹೇಳ್ತೀವಿ. ಒಂದು ವೇಳೆ ಅವರು ಗೇಣಿದಾರರಾಗ್ದಲೇ ತೆರವುಗೊಳ್ಸೋಕೆ ರೆಡಿ ಇಲ್ಲ ಅಂತಂದರೆ ಇನ್ನೊಂದು ಕಾನೂನು ಕ್ರಮ ಅದೇ, ಅದು ಮುಂದಿನ ಪತ್ರಿಕಾಗೋಷ್ಠಿಲಿ ಹೇಳ್ತೀನಿ ಸುಲಭವಾಗಿ.
ಈ ಕಾಲಾವಕಾಶ ಎಷ್ಟು ದಿನ ಕೊಟ್ಟಿದ್ರ ಸರ್ ಸುಗರ್
ಇವತ್ತು ನಿಮ್ಗೆ ಹೇಳಿದ್ದೀನಿ, ಈಗ ನಾಳೆಯಿಂದಲೇ ಇವ್ರಿಗೆ ನಾವು ನಿಮ್ದೇನಾದರೂ ಇನ್ನೂ ಇದ್ರ ಮಾಹಿತಿ, ಯಾಕೆ ಮೀಡಿಯಾ ಅಡ್ರೆಸ್ ಆಗಿರೋದ್ರಿಂದ, ಹೌಸಲ್ಲೇ ಡಿಸ್ಕಸ್ ಆಗಿರೋದ್ರಿಂದ ಇನ್ನೂ ಏನಾದರೂ ಅಧಿಕೃತ ಮಾಹಿತಿ ಇದ್ರೂ ಕೊಡಿ ಅಂತ ಕೇಳ್ತೀವಿ. ಕೊಟ್ಟಿಲ್ಲ ಅಂತಂದರೆ ನಾವು ಕಾನೂನು ಪ್ರಕಾರ ಏನು ಮಾಡಬೇಕು ಮಾಡ್ತೀವಿ, ಅದನ್ನು ಕೂಡ ಹೇಳ್ತೀನಿ ನಿಮಗೆ.
ಸರ್, ಯೂನಿಯನ್ ಯೂನಿಯನ್ ಸಂಬಂಧಪಟ್ಟಿದ್ದು ಅಲ್ಲಲ್ಲ, ಯೂನಿಯನ್ ಸಂಬಂಧಪಟ್ಟಿದ್ದು
ಇಲ್ಲ, ಇದಿಲ್ಲ, ಅದು ಬೇರೆ.
ಜಾಗ
ಜಾಗ ವಿಜಯಲಕ್ಷ್ಮಿ ಸ್ವಾಮಿ ಸ್ವಾಮಿ
ಹ್ಞೂ ಹ್ಞೂ
ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾರೆ.
ಅದೈತೆ, ಯೂನಿಯನ್ನೇ ಇಲ್ಲ.
ಯಾವುದು?
ಅಲ್ಲಿ ಮೈನ್ ರೋಡಲ್ಲಿ ಐತಲ್ಲ ಸರ್,
ಎಲ್ಲಿ? ಜಿ ಟಿ ಸಾಮಿಲ್ ಅಂತ ಆ ಇಂಡಸ್ಟ್ರಿಯಲ್ ಎಸ್ಟೇಟ್ ಎದುರುಗಡೆ ಇರೋದು.
ಜಿ ಟಿ ಅಲ್ಲ ಅಲ್ಲ
ಅವ್ರು ಜನ ಇದ್ರು, ಇವತ್ತಿಲ್ಲ. ವರ್ಗಾವಣೆ ಮಾಡಿದ್ರೆ ನಾವು ಅಧಿಕೃತವಾಗಿ ಕಾನೂನು ಹೋರಾಟ ಮಾಡ್ಕೊಂಡು ಕಂಪ್ನಿ ಸುಪರ್ದಿಗೆ ತಗೋತೀವಿ.
ಪ್ರಕಾರ ಮಾಡಕ್ ಬರೋದೇ ಇಲ್ವಲ್ಲ.
ಏನಕ್ಕೆ?
ಎರಡು ಎರಡು ಅಲ್ಲಿ ಯೂನಿಯನ್ಗಳಾಯ್ತು.
ಹ್ಞೂ
ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲೋ ಎಲ್ಲೋ ಅದು ಅದು ರಿಜಿಸ್ಟರ್ ಆಗಿರೋದು.
ಆ ಸಮಯದಲ್ಲಿ ಅವ್ರು ತಗೊಂಡಿರೋದು. ಆನಂತರ ಸ್ಪ್ಲಿಟ್ ಆಯ್ತು. ಸ್ಪ್ಲಿಟ್ ಆದಾಗ ಹಳೇದು ಹೊಡೆದ ಸತ್ತೋಯ್ತು. ಮತ್ತೆ ಅದು ಜೀವ ಕೊಟ್ರು. ಆದ್ರೆ ಜೀವ ಕೊಟ್ರು ಅದು ಆಕ್ಟ್ ಅಲ್ಲಿ ಬರಲ್ಲ. ಸೊ ಹಾಗಾಗಿ ಅದೇ ಡಿಸ್ಪ್ಯೂಟ್ ಇದೆ.
ಡಿಸ್ಪ್ಯೂಟ್ ಐತೆ, ಕಾನೂನು ಲೋ ಕೋರ್ಟಲ್ಲಿ ಇದೆ ಅದು. ನಮಗೆ ಸಂಬಂಧಪಟ್ಟಂಥ ಹಿಂದಿನ ಮಾರುಕಟ್ಟೆ ದರ ಏನಿದೆ ಕೊಡ್ಲಿಕ್ಕೆ ಅವಕಾಶ ಮಾಡಿರ್ತೀವಿ. ನಾನು ಸಂಬಳಕ್ಕೂ ಕೂಡ ಅಂದರೆ ಇಲ್ವಾ?
ಅದು ಬಿಡಿ. ಈಗ ವಸತಿ ವಸತಿಗೆ ಎರಡು ಎಕರೆ ಮೂವತ್ತಾರು ಗುಂಟೆ ಇದೆ. ವಸತಿ ವಾಣಿಜ್ಯ ಮಾಡಿದ್ದೀರಿ, ಒಕ್ಲೆ ಪೀಸ ಕೆಲಸ ಮಾಡ್ತಾ ಇದ್ದೀರಲ್ಲ, ಹೇಗೆ ಅದು ಕೊಡ್ಬಾರ್ದು?
ದಯಮಾಡಿ ಮಾಧ್ಯಮ ಸ್ನೇಹಿತರೆ, ನಿಮ್ಮ ಎಲ್ಲ ಪ್ರಶ್ನೆಗೂ ಸಮರ್ಥವಾಗಿ ಉತ್ತರ ಕೊಟ್ಟಿದ್ದೀನಿ, ಕೊಡ್ತೀನಿ. ವೇತನಕ್ಕೆ ಸಂಬಂಧಪಟ್ಟಂಗೆ ಮಂಜಣ್ಣ ಅವ್ರು ಹೇಳಿಲ್ಲ ಅಂದ್ರಲ್ಲ ಅಂತ ಅವ್ರ ಕನ್ಫರ್ಮೇಷನ್ ಕೊಟ್ಟಿದ್ದೀನಿ. ಸೊ ಹಂಗಾಗಿ ಅವ್ರು ಕೊಡಬೇಕು. ಕೊಟ್ಟಿಲ್ಲ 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 ಅನ್ನುವಂಥದ್ದು ನಿಮ್ಮ ಮಾಹಿತಿಗಿರಲಿ. ಮುಂದೊಂದು ತೀರ್ಮಾನ ತಗೋತಾರೆ ಟ್ರಸ್ಟು. ಹೇಳಿ ನೆಕ್ಸ್ಟು, ಹೇಳಿ ಹೇಳಿ ಮೋಹನ್.
ಈಗ ಕುಮಾರಸ್ವಾಮಿ ಅವರು ಹೇಳೋರು ಸತ್ಯ. ಕುಮಾರಸ್ವಾಮಿ ಅವರು ಯಾರು ಅಪ್ರೋಚ್ ಮಾಡೋರ ಶಿಕ್ಷಕರ?
ಯಾರು?
ಒಂದು ನಿಮಿಷ ಸರ್, ಅವ್ರಿಗೂ ಆರೋಗ್ಯ ಸರಿ ಇಲ್ಲ ಒಂಚೂರು, ಆಮೇಲೆ ಕೆಲಸದ ಒತ್ತಡ, ಯಾರು ನಮ್ಮ ಸಂಬಳ ಬಂದಿಲ್ಲ ನೀವು ಹೇಳಿದ್ರಿ ಏನೋ ಕೊಡ್ತೀರಾ ಅಂತೆಲ್ಲ ಕೇಳಿದ್ರ, ಇಲ್ಲ ನಿಮ್ಮ ಆಡಳಿತ ಮಂಡಳಿ ಯಾರೋ ಒಂದು ಲೆಟರ್ ಗಿಟ್ರ್ ಬರ್ತೈತಾ?
ನಮ್ಮ ಅಲ್ಲ ಬಂದು ಅದಕ್ಕೆ ಬರ್ತಾ ಇದ್ದೀನಿ ಸರ್.
ಇದಕ್ಕೆ ಮುತುವರ್ಜಿ ವಹಿಸಿದ್ವಿ, ಗುತ್ತಿಗೆ ಕೊಡೋಕೆ ಸಂಬಳ ಕೊಡಿಸ್ಕು ಮುತುವರ್ಜಿ ವಹಿಸ್ಬೇಕು.
ಮೊನ್ನೆ ಟ್ರಸ್ಟ್ ಮೀಟಿಂಗಲ್ಲೂ ಕೂಡ ಹೇಳಿದ್ದೀನಿ, ಆ ಶಿಕ್ಷಕರು ನಾವು ಅಪೀಲ್ ಮಾಡ್ತೀವಿ, ಅವರಿಂದ ಏನು ಪ್ರತಿಕ್ರಿಯೆ ಬರ್ತದೆ ಆಮೇಲೆ ನಿಮ್ಗೆ ಹೇಳ್ತೀವಿ ಅಂತಲೂ ಹೇಳೋರು.
ಕುಮಾರಸ್ವಾಮಿ ಅವ್ರನ್ನ ಕೇಳಿ ಅಂತ ಹೇಳ್ತಿದ್ದೀರ ಹೊರತು
ನೀವು ಕೇಳಿಲ್ವಲ್ಲ ಆಡಳಿತ
ನೀವು ಆಡಳಿತ ಮಂಡಳಿಯಿಂದ ಅಥವಾ ಮೈಸೂರು ಕಾರ್ಖಾನೆ ಅಧ್ಯಕ್ಷರಾಗಿ ಅವ್ರಿಗೆ ಲೆಟರ್ ಬರೆದು
ನೀವು
ನೀವು ರಾಜಕೀಯ ಮಾಡ್ಕೊಂಡು ಇಲ್ಲಿ ನಿಂತ್ಕೊಂಡ್ರೆ ಕತೆ ಏನು, ಹುಡುಗರ ಕತೆ ಏನು?
ಅವ್ರು ಹೇಳ್ತಾವ್ರೆ, ಬಂದು ಕೇಳಿ ನಾನು ಕೊಡ್ತೀನಿ ಅಂತ ಹೇಳ್ತಾವ್ರೆ. ಕೇಂದ್ರದಲ್ಲಿ ಕೂತಿರೋರು ಕೊಟ್ಬಿಡಿ ಹೆಂಗ್ ಕೊಡಕ್ಕಾಗಲ್ಲ?
ಕೇಳೇ ಇಲ್ಲ ಅಂದವರಲ್ಲ.
ಆಯಿತಾ? ದಯಮಾಡಿ ಅವ್ರು ಕೇಳಿಲ್ಲ ಅಂತ ಹೇಳಿಲ್ಲ, ನಾ ಕೊಡ್ತೀನಿ ಅಂತ ಹೇಳವ್ರೆ. ಈಗ ನೀವು ಹೇಳಿದ್ರಲ್ವಾ, ನೀವು ಹೇಳಿದ್ರಲ್ವಾ, ದಯಮಾಡಿ ಕೇಳಿ ಕೇಳಿ ಕೇಳಿ, ನೀವು ಹೇಳಿದ್ರಲ್ವಾ, ಅವ್ರು ಕೇಳಿ ಅಂತ ಹೇಳ್ತೀನಿ. ನೆಕ್ಸ್ಟ್.
ನೀವು ಆಡಳಿತ ಮಂಡಳಿಯಿಂದ ನಡೆಸ್ತೀರಾ ಇಲ್ವಾ ಸರ್?
ಆಡಳಿತ ಮಂಡಳಿ ಅವರಿಗೆ ನೀವು ಲೆಟರ್ ಬರೀಬೇಕು, ಅದು ಕನ್ಸರ್ನ್. ಅದು ಮಕ್ಕಳು ಮತ್ತೆ ಕನ್ಸರ್ನ್. ನೀವು ರಾಜಕೀಯ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲವೇ.
ಈಗ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆಗಿದ್ರೆ ಯಾರು ಹೋಗಿದ್ರಿಲ್ಲ, ಅದಕ್ಕೆ ನಮ್ಮ ಮಂಡ್ಯ ಹಾಳಾಗೋಲ್ಲ.
ನಿಮ್ಮ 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 ಒಂದು ನಿಮಿಷ, ನಿಮ್ಮ ಸೂಚನೆಯ ಪ್ರಕಾರ ಆಡಳಿತ ಮಂಡಳಿ ಟ್ರಸ್ಟ್ ವತಿಯಿಂದ ಆದಷ್ಟು ಬೇಗ ಲೆಟ್ರ್ ಬರೆದು ಅವ್ರ ಅಭಿಪ್ರಾಯ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್.
ಇಷ್ಟು ದಿನ ಬೇಕಾಗಿತ್ತಾ?
ಅವ್ರು ಕೇ ಅವ್ರು ಕೇಳ್ಬೇಕ. ಈಗ ಕೊಡ್ತೀನಿ ಅಂತ ನಾವು ಅಂದಾಗ, ಕೇಳ್ತೀನಿ ಅಂತ ಅವ್ರು ಅಂದಾಗ ಮಧ್ಯಪ್ರವೇಶ ಮಾಡೋಕೆ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಈಗ ನಿಮ್ಮ ಮೂಲಕ ಮಧ್ಯಪ್ರವೇಶ ಮಾಡ್ತೀವಿ.
ನೀವು ಕೇಳ್ಕೊಂಡ್ ಮಾಡ್ಬೇಕಾ?
ಮತ್ತೆ ಮಾಹಿತಿ ಹಾಕ್ಬೇಕು ಗೊತ್ತಾ?
ಇಲ್ಲ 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 ಇಲ್ಲ, ಏನು ಗೊತ್ತಾ, ನೀವು ದಯಮಾಡಿ ಇದ್ರಲ್ಲಿ ಒಂದು ಮಾಹಿತಿ ತಗೊಳ್ಳಿ.
ಮಾಡ್ಬೋದಾಗಿತ್ತಲ್ಲ.
ಒಬ್ಬ ಗೌರವಾನ್ವಿತ ಕೇಂದ್ರ ಸಚಿವರು ಹೇಳಿದಾಗ, ಸಂಬಂಧಪಟ್ಟಂಥ ಆ ಶಾಲೆಯ ಮುಖ್ಯಸ್ಥರು ಕೇಳಿದಾಗ, ಅವ್ರು ಕೊಟ್ಟಿಲ್ಲ ಅನ್ನುವಂಥ ಮಾಹಿತಿ ಗಮನಕ್ಕೆ ತಂದಾಗ ನೀವು ಹೇಳ್ದಂಗೆ ಮಧ್ಯಪ್ರವೇಶ ಮಾಡಬೇಕಾಯ್ತದೆ. ಈಗ ಹೇಳಿದಿರಿ.
ಗೊತ್ತಿತ್ತು ನಿಮಗ್ ಗೊತ್ತಿತ್ತು, ಗೊತ್ತಿದ್ರು ನೀವು ಸುಮ್ಮನೆ ಇದ್ರಿ.
ಇಲ್ಲ ಇಲ್ಲ, ನಾವು ಸುಮ್ಮನೆ ಈ ವಿಚಾರದಲ್ಲಿ
ಯಾಕೆ ಯಾಕೆ ಸರ್ ಶಿಕ್ಷಕರು ಕೇಳ್ಕೊಂಡ್ ಬಂದಾಗ್ಲೇ ಹೌದು ಅವ್ರು ಅವ್ರ ಆ ರೀತಿ ಹೇಳಿದ್ದಾರೆ, ನಾವು ಅವ್ರೊಂದು ಮಾತು ಅವ್ರ ಪತ್ರ ಬರೆದು ಅವರಿಂದ ಏನ್ ಬರುತ್ತೆ ರಿಯಾಕ್ಷನ್ ನೋಡ್ಕೊಂಡು ಆ ನಂತರದಲ್ಲಿ ನಿಮ್ ಸಂಬಳದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ಬೋದಾಗಿತ್ತಲ್ಲ.
ಇದೇ ಮಾತು ಅವ್ರಿಗೆ ಯಾರ್ಯಾರು ಬಂದಿದ್ರು ನಮ್ಮ ಹತ್ರ, ನಿಮಗೆ ದಯಮಾಡಿ ಕೇಂದ್ರ ಸಚಿವರ ಭೇಟಿ ಆಗುವುದು ಅಲಭ್ಯ, ಸಿಗ್ತಾರೋ ಇಲ್ವೋ, ಸಂಬಂಧಪಟ್ಟಂಥ ಮಾಜಿ ವಿಧಾನ ಪರಿಷತ್ರವರೇ ಅವ್ರನ್ನ ಭೇಟಿ ಮಾಡಿ ಅಂತ ಹೇಳಿದ್ವಿ. ಕೇಳಿಸ್ಕೊಳ್ಳಿ, ನನ್ನ ಮಾತು ಪೂರ್ತಿ ಕೇಳಿಸ್ಕೊಳ್ಳಿ.
ಅದೇ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
ಕೆ ಟಿ ಎಸ್ ಮನೆಗೆ ಹೋಗಿ ಸುನಂದ ಜಯರಾಮ್ ಮನೆಗೆ ಹೋಗಿ
ಇಲ್ಲ ಇಲ್ಲ, ಸುನಂದ ಸುನಂದ ಜಯರಾಮ್ ಮನೆ, ಸುನಂದ ಜಯರಾಮ್ ಮನೆ, ಸುನಂದ ಜಯರಾಮ್ ಅವರು ಒಂದು ನಿಮಿಷ. ಇಲ್ಲ ಇಲ್ಲ ಇಲ್ಲ, ಸುನಂದ ಜಯರಾಮ್ ಅವರು ಒಬ್ಬರು ರೈತ ಹೋರಾಟಗಾರರು, ಅವ್ರ ಹತ್ರ ಹೋಗಿ ಅಂತ ಹೇಳೋ ಪ್ರಶ್ನೆನೇ ಇಲ್ಲ. ನಾವು ಅಧಿಕೃತದ ಪಕ್ಷದ ಮುಖಂಡರುಗಳು ಏನಿದ್ರು ಅವ್ರ ಹತ್ರ ಕೇಳಿ ಅವ್ರು ಏನು ರಿಯಾಕ್ಷನ್ ಕೊಡ್ತಾರೆ ಹೇಳಿ, ಆಮೇಲೆ ನಾವು ಆಡಳಿತ ಮಂಡಳಿ
ಅಧ್ಯಕ್ಷನ್ ಭೇಟಿ ಮಾಡ್ಬೇಕಾ, ಯಾರೋ ಸೆಕ್ಯೂರಿಟಿ ಭೇಟಿ ಮಾಡ್ಬೇಕಾ?
ಮೈಸೂರು ಅಧ್ಯಕ್ಷರು ನೀವ ಸರ್?
ಸರ್ ಕೃಷ್ಣಯ್ಯ ಅವರ ಸರ್ ಇಲ್ಲಿ
ಅಧ್ಯಕ್ಷನ ಭೇಟಿ ಮಾಡ್ಬೇಕಾ, ಸೆಕ್ಯೂರಿಟಿ ಭೇಟಿ ಮಾಡ್ಬೇಕಾ?
ಅಧ್ಯಕ್ಷರು ಅದು ಸರಿ ಸರ್.
ಅಧ್ಯಕ್ಷರು ನೀವು ಕಾರ್ಖಾನೆಗೆ ಸಂಬಂಧಪಟ್ಟಂಗೆ ನಿಮ್ಮನ್ನ ಭೇಟಿ ಮಾಡ್ಬೇಕಾ ಅಥವಾ ಸೆಕ್ಯೂರಿಟಿ ನಿಮ್ ಸೆಕ್ಯೂರಿಟಿ ಭೇಟಿ ಮಾಡ್ಬೇಕಾ?
ಹಾಂ, ಈಗ ಸೀನಪ್ಪ, ನಾವು ಯಾವುದೇ ಕ ಸಂದರ್ಭದಲ್ಲೂ ಎಂಥ ಪ ಪರಿಸ್ಥಿತಿಲೂ ಯಾರನ್ನೂ ಕೂಡ ನನ್ನ ಬೇಡ ಅವ್ರು ಭೇಟಿ ಮಾಡಿ ಅಂತ ಹೇಳಿಲ್ಲ, ಹೇಳಲ್ಲ.
ಈಗ ಹೇಳ್ತಾ ಇದ್ದೀರಲ್ಲ, ಈಗ ಈಗ ಅವ್ರಿಗೆ ಹೇಳ್ತಾ ಇದ್ದೀರಲ್ಲ, ಹೇಳಿಲ್ಲ ಮತ್ತೆ ಅವ್ರಿಗೆ ಹೆಂಗೆ ಹೇಳ್ತಾ
ನಾನು ಹೇಳ್ತಾ ಇರೋದು ಹಾಂ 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 ನಾನು ಸೆಕ್ಯೂರಿಟಿ ಅಲ್ಲ, ಅವರು ನಾವು ನಡೆಸ್ತೀವಿ ಅಂತ ಇದೇ ನಿಮ್ಮ ಕಾರ್ಯನಿರತ ಪರಿಷತ್ ಸಂಘದಲ್ಲಿ ಹೇಳಿದ್ರಿಂದ ಅವ್ರನ್ನೊಂದು ಮಾತು ಕೇಳಿ ಅವ್ರ ಅಭಿಪ್ರಾಯ ಕೇಳಬೇಕಲ್ಲ.
ನೀವು ಜವಾಬ್ದಾರಿ
ಈಗ ನೀವು ಮಾಡಿದ್ದೀರ ಪ್ರೆಸ್ ಮೀಟು, ನಾವು ಮಾಡ್ತೀವಿ, ನಮ್ಗೆ ಗೊತ್ತಿದೆ, ನಾವು ನೋಡ್ಕೋತೀವಿ, ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿರ್ತಾನೆ ಇದೇ ಜಾಗದಲ್ಲಿ.
ಸರ್,
ಅಧ್ಯಕ್ಷ ಆಯ್ತು.
ಅದನ್ನು ಕೇಳ್ರಪ್ಪ ಅನ್ನತ್ತಪ್ಪ.
ಅಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಜವಾಬ್ದಾರಿ ಸ್ಥಾನದಲ್ಲಿ ನೀವೇ ಪತ್ರ ವ್ಯವಹಾರ ಮಾಡ್ಬೇಕಲ್ವ ಸರ್?
ಸರ್, ಶಾಲೆ ಯಾರ್ದು ಸರ್?
ಹಾಂ, ಮೈಸೂರು ಕಂಪ್ನಿದು
ಶಾಲೆ ಯಾರ್ದು ಸರ್? ನೀವು ಹೆಜ್ಜೆ ಇಡ್ಬೇಕಲ್ಲ ಸರ್,
ನೀವೇನಾಗಿದೆ?
ಹೌದು,
ನೀವು ಜವಾಬ್ದಾರಿ
ನೀವೇ ಮೊದಲೇ
ನಾನೇ ಹೆಜ್ಜೆ ಇಡಬೇಕಾದನು, ನಾವೇ ಅವ್ರ ಗೌರವವಾಗಿ ಹೇಳಿರೋದು, ಅವರೂ ಕೂಡ ಮಾತಾಡ್ಬಿಟ್ಟು ಹೇಳ್ತೀವಿ ಸರ್ ಅಂತಲೇ ಹೇಳೋರೆ.
ನೀವು ಜವಾಬ್ದಾರಿ ಮರೀತಾ ಇದ್ದೀರಲ್ಲ ಸರ್.
ನೀವು ಈಗ ಪತ್ರವ್ಯವಹಾರ ಮಾಡಿ.
ಈಗ ಅದು ಅದು ಹೇಳ್ದಲ್ಲ, ಈಗ ಈಗ ಅವ್ರಿಗೆ ವೇತನ ತಲುಪಿಲ್ಲ ಅಂತಕ್ಕಂಥ ಮಾಹಿತಿ ನಮಗೆ ತಲುಪಿದೆ. ನೀವು ಹೇಳ್ದಂಗೆ ನಾವೇ ಮಧ್ಯಪ್ರವೇಶ ಮಾಡಿ ಪತ್ರ ಬರೆದು ದಯಮಾಡಿ ಅವ್ರಿಗೆ ಡೆಪಾಸಿಟ್ ಇಟ್ಟು ನೀವು ವೇತನಕ್ಕೆ ಮುಂದಾಗಿ ಅಂತ ಹೇಳ್ತೀವಿ ಬಿಡಿ. ಅದೇನಂತ
ಅಧ್ಯಕ್ಷರೇ,
ನಾಗರಾಜಪ್ಪ ಲಾಸ್ಟ್ ಹತ್ತೊಂಬತ್ತನೇ ತಾರೀಕು ಕೇಳಿ ಕೇಳಿ ನಾಗರಾಜಪ್ಪ ಅವ್ರದ್ದು ಕಳೆದ ಹತ್ತೊಂಬತ್ತನೇ ತಾರೀಕು ಮೈಸೂರು ಸಕ್ಕರೆ ಕಂಪನಿಯ ವಕೀಲರು ಸಮರ್ಥವಾಗಿ ವಾದ ಮಂಡಿಸಿ ಆರ್ಡ್ರಿಗೆ ಹೋಗಿದೆ. ನೂರ ಇಪ್ಪತ್ತು ಕೋಟಿ ಲೋಕಾಯುಕ್ತ ತನಿಖೆಯ ಒಂದು ಆದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಪೀಠ ಕೇಳಿದೆ. ಆ ಪೀಠಕ್ಕೆ ಕ್ಲಿಯರಾಗಿ ಹೇಳಿದರೆ ಹೌದು, ನಮ್ಮದು ಕೂಡ ಅದ್ರ ಸಹಮತ ಇದೆ, ನಮ್ಮದು ರಿಕವರಿ ಆಗಲೇಬೇಕು ಅಂತ ಆರ್ಗ್ಯೂ ಮಾಡಿದ್ದಾರೆ. ಎನಿ ಮೂಮೆಂಟ್ ಆರ್ಡರ್ ಬರುತ್ತೆ, ಕಂಪ್ನಿ ಪರವಾಗಿ ಇರ್ತದೆ ಅಂತ ನಾವು ಭಾಳ ಆಸೆಯನ್ನು ಇಟ್ಕೊಂಡಿದ್ವಿ. ಅದು ಮುಗೀತಲ್ಲ, ಲೋಕಾಯುಕ್ತ ಅವಾರ್ಡ್ ಆಗಿರೋದು, ತನಿಖೆ ಅಲ್ಲ ಅದು. ಸ್ಟೇ ಇತ್ತು, ಸ್ಟೇ ವೆಕೇಟ್ ಆಗಿ ಆ ಹಕ್ಕನ್ನು ಪಡಿಲಿಕ್ಕೆ ಹತ್ತೊಂಬತ್ತನೇ ತಾರೀಕು ಕೋರ್ಟ್ ಇತ್ತು ಲಾಸ್ಟು. ಹತ್ತೊಂಬತ್ತರಲ್ಲಿ ಆರ್ಗ್ಯುಮೆಂಟ್ ಆಗಿದೆ. ಕಳೆದ ಹನ್ನೆರಡು ವರ್ಷದಿಂದ ಇದ್ದಂಥದ್ದನ್ನು ಅಂತಿಮ ಮಟ್ಟಕ್ಕೆ ತಂದಿದ್ವಿ. ಈ ಹತ್ತೊಂಬತ್ತು ಮೊನ್ನೆ ಹತ್ತೊಂಬತ್ತು ಹಾಂ
ದೆಹಲಿ ಪ್ರವಾಸ ಹೋಗ್ತಾ ಇದ್ದೀರಿ, ದೆಹಲಿ ಪ್ರವಾಸ ಹೋಗ್ತಾ ಇದ್ದೀರಿ ಮೈಸೂರು ಕಾರ್ಖಾನೆ ವತಿಯಿಂದ, ಏನ್ ವಿಚಾರ, ಏನ್ ಹೇಳಿ ಹೇಳ್ಬೋದಾ?
ಇದ್ರ ಜೊತೆಗೆ ಆ ಹ್ಞೂ ಹ್ಞೂ
ಆ ಆ ಸಂದರ್ಭದಲ್ಲಾದ್ರೂ ಕೇಂದ್ರ ಮಂತ್ರಿಗಳನ್ನ ಭೇಟಿ ಮಾಡ್ತೀರಾ ಅಂತ ದೆಹಲಿಗೆ ಏನೋ ಹೋಗ್ತಿದ್ದೀರಾ ಅಂತ ಮಾಹಿತಿ ಬಂತು, ನಿಜನಾ?
ಯಾವುದು ಏನಕ್ಕೆ ಇದೆ? ಒಳ್ಳೆಯ ಪ್ರಶ್ನೆ. ಕಳೆದ ಎರಡು ದಿನದಿಂದ ದೆಹಲಿಗೆ ಹೋಗಿದ್ದು. ಮೈಸೂರು ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು ನಲವತ್ತು ಸಾವಿರ ಕ್ವಿಂಟಾಲು ಸಕ್ಕರೆ ದಾಸ್ತಾನಿದೆ. ನಲವತ್ತು ಸಾವಿರ ಕ್ವಿಂಟಾಲು ರೈತರಿಗೆ ಹಣ ಬಟವಾಡೆ ಮಾಡಬೇಕು. ನಮಗೆ ರೆಗ್ಯುಲರ್ ಕೋಟ ಇರೋದು ಮೂರು ಸಾವಿರ ಕ್ವಿಂಟಾಲ್ ಮಾತ್ರ. ಮೊನ್ನೆ ದೆಹಲಿಗೆ ಹೋಗಿ ಶುಗರ್ ಡೈರೆಕ್ಟರ್ನ ಭೇಟಿ ಮಾಡಿ ಮನವಿ ಮಾಡಿ ರೈತರ ಸಂಕಷ್ಟ ಹೇಳಿದಾಗ ಅವರು ಅದಕ್ಕೆ ಸ್ಪಂದಿಸಿ ಸುಮಾರು ಇಪ್ಪತ್ತೈದು ಸಾವಿರ ಕ್ವಿಂಟಾಲ್ ಸಕ್ಕರೆಯನ್ನು ನಮಗೆ ಎಕ್ಸ್ಟ್ರಾ ಅಲಾಟ್ ಮಾಡಿದ್ದಾರೆ. ಇಪ್ಪತ್ತೆಂಟು ಸಾವಿರದ ಮುನ್ನೂರ ನಲವತ್ತು ಕ್ವಿಂಟಾಲ್ ಸಕ್ಕರೆ ನಿನ್ನೆ ಟೆಂಡ್ರ್ ಫ್ಲೋಟ್ ಮಾಡಿದ್ದೀವಿ. ಏಳನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಆ ನಂತರ ಅದನ್ನು ಮಾರಾಟ ಮಾಡಿ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ನಾವು ನಮ್ಮ ರೈತರಿಗೆ ಒಂದೇ ಕಂತಿನಲ್ಲಿ ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು ಒಂದೇ ಕಂತಿನಲ್ಲಿ ಹಣವನ್ನು ಪಾವತಿ ಮಾಡ್ತಾಯಿದ್ದೀವಿ. ಕಳೆದ ಎರಡು ವರ್ಷಗಳಿಂದ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.